ನಮಸ್ಕಾರ, ನಾನು ನಿಮ್ಮ lucky Likesh Yash. ಗಾಯ್ಸ್, ಇವಾಗ ನೀವು instagram ಲ್ಲಿ ಯಾವುದೇ ಒಂದು ರೀಲನ್ನು ನೋಡಬೇಕಾದ್ರೆ ಇವಾಗ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ನೀವು ರೀಲ್ ಮೇಲ್ಗಡೆ ಒಂದು ನೋಟನ್ನು ಆ್ಯಡ್ ಮಾಡ್ಬೋದು. ಎಕ್ಸಾಂಪಲ್ ಇವಾಗ ಈ ಥರ ಇವಾಗ ನೀವು ಕೂಡ ಮಾಡ್ಬೋದು. ಹೇಗೆ ಆ್ಯಡ್ ಮಾಡೋದು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನಾನು ನನ್ನ ಒಂದು ರೀಲನ್ನು ನಾನು ಓಪನ್ ಮಾಡ್ಕೊಳ್ತೀನಿ. ಈ ಒಂದು ರೀಲನ್ನು ನೀವು ಅಲ್ಲಿ ನೋಡ್ಬೋದು. ಈ ಒಂದು ರೀಲನ್ನು ಓಪನ್ ಮಾಡಿದ್ದೀನಿ. ಅಲ್ಲಿ ಮೇಲ್ಗಡೆ ನನ್ನ ಒಂದು ಪ್ರೊಫೈಲ್ ನೇಮ್ ಮೇಲ್ಗಡೆ ಅಲ್ಲಿ ಒಂದು ಹೊಸ ಒಂದು ಲೋಗೋ ತೋರಿಸ್ತಾ ಇದೆ ಆ್ಯಂಡ್ ಅದ್ರ ಮೇಲ್ಗಡೆ ಆಯಿ ಅಂತ ತೋರಿಸ್ತಾ ಇದೆ. ಬಟ್ ಬೇರೆ ರೀಲ್ನ ನಾನು ಓಪನ್ ಮಾಡಿದ್ರೆ ಇದಕ್ಕೇನು ತೋರಿಸ್ತಾ ಇಲ್ಲ. ನೀವು ನೋಡ್ಬೋದು, ಬೇರೆ ಯಾವುದೇ ರೀಲ್ ಓಪನ್ ಮಾಡಿದ್ರೆ ಈ ಥರ ತೋರಿಸ್ತಾ ಇಲ್ಲ. ಈ ಒಂದು ರೀಲಿಗೆ ಮಾತ್ರ ಹಂಗೆ ತೋರಿಸ್ತಾ ಐತೆ. ಈ ಥರ ಇವಾಗ ನೀವು ಕೂಡ ಮಾಡ್ಬೋದು, ಆಯಿತಾ? ನಿಮ್ಮ ರೀಲನ್ನು ನೋಡೋರು ಮೇಲ್ಗಡೆ ಈ ಥರ ಒಂದು ಪ್ರೊಫೈಲ್ದು ಅದರಲ್ಲಿ ಏನೋ ಒಂದು ಮೆಸೇಜನ್ನು ನೀವು ಇವಾಗ ಹಾಕ್ಬೋದು. ಅದೇಗಪ್ಪ ಅಂತಂದರೆ instagram ಲ್ಲಿ ಇವಾಗ ಒಂದು ಹೊಸ ಒಂದು update ಬಂದಿದೆ. ಇದಕ್ಕೆ ನೀವು instagram ನ ಫಸ್ಟು update ಮಾಡ್ಕೊಳ್ಳಿ. update ಮಾಡಿಕೊಂಡು ಈ ಒಂದು ಆಪ್ಷನ್ ಅವಾಗ ನಿಮ್ಗೆ ಬಂದಿರುತ್ತೆ. ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ. ಓಕೆ, ಸೊ ಇವಾಗ ನಾನು ಇದನ್ನು ಎನೇಬಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈಗ ಎಕ್ಸಾಂಪಲ್ ಈ ಒಂದು ರೀಲ್ ನಾನು ಓಪನ್ ಮಾಡ್ಕೊಳ್ತೀನಿ. ಈ ಒಂದು ರೀಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಶೇರ್ ಆಪ್ಷನ್ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ ಇವಾಗ ಆ್ಯಡ್ ನೋಟ್ ಅಂತ. ಕೆಳಗಡೆ ನೀವು ಅಲ್ಲಿ ನೋಡ್ಬೋದು. ಮುಂಚೆ ಇದು ಬರ್ತಿರ್ಲಿಲ್ಲ, ಇವಾಗ ಬರ್ತಾ ಇದೆ. ಇದೇ update. ಇಲ್ಲಿ ಆ್ಯಡ್ ನೋಟ್ ಮೇಲೆ ಕ್ಲಿಕ್ನ ಮಾಡಿ. ಸೊ ನೀವೇನಾದರೂ ಟೈಪ್ ಮಾಡ್ಬೋದು, ಆಯಿತಾ? ಈಗ ಎಕ್ಸಾಂಪಲ್ ಇವಾಗ ನಮ್ಮ ಮೈ ನ್ಯೂ ಏರ್ ಕಟ್ ಅಂತ ಟೈಪ್ ಮಾಡ್ತೀನಿ, ಆಯಿತಾ? ಮೈ ನ್ಯೂ ಏರ್ ಕಟ್ ಅಂತ ಟೈಪ್ ಮಾಡಿದೆ. ಸೊ ಏನೋ ಒಂದು ಸಿಂಬಲ್ ಹಾಕ್ತೀನಿ. ಸೊ ಇದನ್ನು ಹಾಕಿ ಇಲ್ಲಿ ಶೇರ್ ಮೇಲೆ ನಾನು ಕ್ಲಿಕ್ನ ಮಾಡ್ತು ಅಂತಂದರೆ ಆ ಒಂದು ರೀಲ್ ಮೇಲ್ಗಡೆ ಈ ಥರ ಒಂದು ಲೋಗೋ, ನನ್ನ ಲೋಗೋ ಬಂದ್ಬಿಟ್ಟು ಆಮೇಲೆ ನಾನು ಏನು ಹಾಕಿದ್ದೀನಿ, ಅಲ್ಲಿ ಏನು ಟೈಪ್ ಮಾಡಿದ್ದೀನಿ ವರ್ಡ್ಸು ಅದ್ರಲ್ಲಿ ತೋರಿಸುತ್ತೆ.
ಗೈಸ್, ಇದೊಂಥರ ಕ್ರೇಜಿ ಆಗಿದೆ ಒಂದು update. ಸೊ ನೀವು ಜೊತೆಗೆ ಅಲ್ಲಿ ಒಂದು ಪ್ರೊಫೈಲ್ ಇದು ಈ ಹೊಸ್ದಾಗಿ ಈಗ ನೀವು ಅಲ್ಲಿ ಶೇರ್ ಮಾಡಿರ್ತೀರ ನೋಟು, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. Leave a note or delete a note ಅಂತ. ನೀವು ಡಿಲೀಟ್ ನೋಟ್ ಕೊಡ್ತು ಅಂತಂದರೆ ಆ ಒಂದು ಈಗ ನಾವೇನು ನೋಟ್ ಆ್ಯಡ್ ಮಾಡಿದೋ ಅದು ಡಿಲೀಟ್ ಆಗುತ್ತೆ. ಇವಾಗ ನಾನು ಡಿಲೀಟ್ ನೋಟ್ ಕೊಡ್ತೀನಿ. ಸೊ ನೀವು ನೋಡ್ಬೋದು, ಅದು ರಿಮೂವ್ ಆಗಿದೆ. ಈ ಒಂದು update ಇವಾಗ instagram ಲ್ಲಿ ಬಂದಿದೆ. ಈ ಒಂದು update ನಿಮಗೆ ಬಂದಿದೆ ಬಂದಿಲ್ವ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.